ಗುಡ್ ಮಾರ್ನಿಂಗ್ ಮಕ್ಕಳೇ. ನಾವು ಹಿಂದಿನ ಪಾಠದಲ್ಲಿ ಕೊಳಲ ಜೋಗಿ ಯಾವ ರೀತಿ ಆ ಒಂದು ಎಲ್ಲ ಇಲಿಗಳನ್ನು ನೀರಿನಲ್ಲಿ ಅಂದರೆ ಹಳ್ಳದ ಕಡೆ ತೆಗೆದುಕೊಂಡು ಹೋಗಿ ಯಾವ ರೀತಿ ಅವನು ಅವುಗಳನ್ನು ನಾಶ ಮಾಡ್ದ ಅನ್ನೋದನ್ನು ಅಭ್ಯಾಸ ಮಾಡಿದ್ವಿ. ಈ ನಾಶ ಆದಿಂದ ಅವ ಏನು ಮಾಡ್ತಾನ, ಗೌಡನ ಹತ್ರ ಬಂದು ತನ್ನ ಇನಾಮನ್ನ ಕೇಳ್ತಾನ. ಅಂದ್ರೆ ತನ್ನ ಬಹುಮಾನವನ್ನ ಕೇಳಿದಾಗ ಗೌಡ, ನೀವೊಬ್ಬ ಜೋಗಿ ಅದಿ, ತಿರುಕ ಇದಿ, ಊರು ತಿರುಕೋತ ಅಡ್ಡಾಡ್ತಿ, ಅಂತ ಬೆಲೆ ಬಾಳುವಂತಹ ಒಂದು ಇನಾಮು ನಿನಗೆ ಯಾಕೆ ಬೇಕು? ನಾ ಒಂದು ಹಿಡಿ ಒಂದು ಊಟ ಸಿಕ್ಕ ಸಾಲಂಗಿಲ್ಲೇನೆ ನಿನಗೆ, ಅದಕ್ಕೆ ನೀ ನಮ್ಮ ಮನೆ ಹಿಂದೆ ಬಚ್ಚಲ ಮನೆಯಲ್ಲಿ ಕುತ್ಕೋ, ನಿನಗೆ ಯಾರ ಎಲ್ಲರಿಗೂ ಊಟ ಆದಿಂದ ಒಂದು ಹಿಡಿ ಅನ್ನವನ್ನು ಕೊಡ್ತಾರ, ಅದನ್ನ ನೀವು ಊಟ ಮಾಡಿ ಹೋಗುವಂತಿ ಅಂತ ಹೇಳಿದಾಗ ಎಲ್ಲ ಊರ ಜನರು ಕೂಡ ಏನಂತಾರ, ಓ ಅಷ್ಟ ತಿರುಕನಿಗೆ ಅಷ್ಟಾದ್ರೂ ಸಾಕು ಅಂತೇಳಿ ಹೇಳ್ತಾರ. ಅವಾಗ ಆ ಈ ಎಲ್ಲರ ಮಾತನ್ನ ಕೇಳಿ ಆ ಜೋಗಿಗೆ ಏನಾಗ್ತೈತಿ, ಮನಸ್ಸಿಗೆ ದುಃಖ ಆಗ್ತೈತಿ. ಹಾಗೆ ಅವ ಏನ್ ಹೇಳ್ತಾನ, ನಾನು ಪಡೆದಂತಹ ಅಂದ್ರೆ ಹೇಳಿದ ಮಾತನ್ನ ನಡೆಸುವುದಕ್ಕೆ ಈ ದೊಡ್ಡ ಮನುಷ್ಯರಿಗೆ ಆಗಂಗಿಲ್ಲನಪ್ಪ ದೇವರೇ ಅಂತೇಳಿ ಆ ದೇವರಿಗೆ ಕೇಳ್ಕೊತ ತನ್ನ ಕೊಳಲನ್ನ ತೆಗೆದು ಮತ್ತೆ ಕೊಳಲನ್ನು ಊದಲಿಕ್ಕೆ ಸ್ಟಾರ್ಟ್ ಮಾಡ್ತಾನ. ಆ ಕೊಳಲನ್ನ ಊದು ಮುಂದ ಆ ಕೊಳಲಿನಿಂದ ಬಂದಂತಹ ರಾಗದಿಂದ ಅಲ್ಲೆಲ್ಲಾ ಕಡೆ ನೆರೆದಂತಹ ಜನರು ಏನ್ ಮಾಡ್ತಾರ, ಕುಣ್ಯಾಕ ಸ್ಟಾರ್ಟ್ ಮಾಡ್ತಾರ. ಮೊದಲಿಗೆ ಆ ಒಂದು ಜೋಗಿಯನ್ನು ನೋಡ್ಕೊಂಡು ನಿಂತಹ ಹೆಂಗಸರು, ಗಂಡಸರು, ಮಕ್ಕಳು, ಆ ಊರಿನ ಗೌಡ ಎಲ್ಲರೂ ಆ ಒಂದು ಕೊಳಲಿನ ರಾಗಕ್ಕ ಕುಣ್ಯಾಕ ಸ್ಟಾರ್ಟ್ ಮಾಡ್ತಾರ. ತಾಳ ಹಾಕೋತ, ಕೈಲಿ ತಾಳ ಹಾಕೋತ ಕುಣಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರ. ಮುಂದೇನಾಯ್ತು ಅನ್ನೋದನ್ನ ನೋಡೋಣ. ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಕೈಯಿಂದ ತಾಳ ಹಾಕುತ್ತಾ ಸಂತೆಯ ಮೈದಾನದಲ್ಲಿ ಕುಣಿಯುತ್ತಿದ್ದರು. ಆಗ ಕೆಲವರು ಹಾಡಲಿಕ್ಕೂ ತೊಡಗಿದರು. ಸಂತೆ ಮೈದಾನದಲ್ಲಿ ಬಹಳ ಗದ್ದಲವಾಯಿತು. ಕಡೆಗೆ ಎಲ್ಲರೂ ಹಾಡಿ ಹಾಡಿ ಗಂಟಲು ಆರಿತು, ಕಾಲುಗಳು ದಣಿದವು, ಮೈ ಮೇಲಿಂದ ಬೆವರು ಸುರಿಯುತ್ತಿತ್ತು. ಆದರೂ ಕೊಳಲ ಜೋಗಿ ಕೊಳಲು ಬಾರಿಸುವುದನ್ನು ನಿಲ್ಲಿಸಲಿಲ್ಲ. ಜನರು ಹಾಡುವುದನ್ನು ಕುಣಿಯುವುದನ್ನು ನಿಲ್ಲಿಸಲಾರದೆ ಹೋದರು. ಮಕ್ಕಳು ಕಾಲು ಸೋತು ನೆಲದ ಮೇಲೆ ಬಿದ್ದವು. ಆದರೂ ಬಿದ್ದಲ್ಲಿಯೇ ಕೈಗಳಿಂದ ತಾಳ ಹಾಕುವುದನ್ನು ನೋಡಿ ಊರಿನ ಮುಖಂಡರು, ನಿನ್ನ ಕೊಳಲು ಸಾಕು ಮಾಡು ಮಾರಾಯ, ಇನ್ನು ತಾಳ ಹಾಕಲಿಕ್ಕೆ ಬರುವುದಿಲ್ಲ, ಕೈಗಳಿಗೆ ಗುಳ್ಳೆ ಎದ್ದಿತು, ಕಾಲುಗಳು ಸೋತು ಹೋದವು ಎಂದು ಮೊರೆಯಿಟ್ಟರು. ಊರ ಗೌಡನಿಗೆ ದೊಡ್ಡ ಹೊಟ್ಟೆ ಇತ್ತು. ಅವನು ಇನ್ನು ಕುಣಿಯಲಾರದೆ ಕೆಳಗೆ ದಪ್ಪನೆ ಕೆಳಗೆ ಬಿದ್ದು ಬಿಟ್ಟನು. ಎರಡೂ ಕೈಗಳನ್ನು ಜೋಡಿಸಿ, ಮಾರಾಯ, ನಿನ್ನ ಕಡಗವನ್ನು ಕೊಡುತ್ತೇವೆ, ನಿನ್ನ ಕೊಳಲು ಬಾರಿಸುವುದನ್ನು ಒಮ್ಮೆ ನಿಲ್ಲಿಸು ಎಂದನು. ಕೊಳಲ ಜೋಗಿಗೆ ಇವನ ಸ್ಥಿತಿಯನ್ನು ನೋಡಿ ಕನಿಕರ ಹುಟ್ಟಿತು. ಕೊಳಲು ಬಾರಿಸುವುದನ್ನು ಅವನು ನಿಲ್ಲಿಸಿದನು. ಸ್ವಲ್ಪ ದಣಿವಾರಿದ ಮೇಲೆ ಎಲ್ಲರೂ ಕುಳಿತುಕೊಂಡು ಕೊಳಲ ಜೋಗಿಗೆ ಇನಾಮು ಕೊಡಲಿಕ್ಕಾಗಿ ಎರಡು ನೂರು ರೂಪಾಯಿ ವಂತಿಗೆ ಮಾಡಿ ಕೂಡಲೇ ಅವನ ಮುಂದಿಟ್ಟರು. ಆಗ ಜೋಗಿಯು ಅದನ್ನು ಕಂಡು ನಸುನಕ್ಕ. ತಿರುಕನಾದ ನನಗೆ ಈ ಹಣವೇನೂ ಬೇಕಿಲ್ಲ, ಇದರಿಂದ ನಿಮ್ಮ ಊರ ಹೊರಗಿನ ಹಾಳುಗುಡಿಯನ್ನು ಸರಿಮಾಡಿಸಿರಿ. ನನಗೆ ಮಾತು ಕೊಟ್ಟು ಮೋಸ ಮಾಡಿದ್ದರಿಂದ ನೀವು ಈ ರೀತಿಯ ಕಷ್ಟದಲ್ಲಿ ಬೀಳಬೇಕಾಯಿತು. ಇನ್ನಾದರೂ ಆಡಿ ತಪ್ಪಬೇಡಿ ಎಂದು ಹೇಳಿ ಹೊರಟು ಹೋದನು. ಅಂದಿನಿಂದ ಆ ಊರಿಗೆ ಇಲಿಯೂರು ಎಂಬ ಹೆಸರು ಹೋಗಿ ಕೊಳಲೂರು ಎಂಬ ಹೆಸರು ಬಂದಿದೆ. ಜೋಗಿ ಏನ್ ಮಾಡ್ದ, ತನ್ನ ಕೊಳಲ ಸ್ವರದಿಂದ ಆ ಒಂದು ರಾಗವನ್ನ ನುಡಿಸಾಕ ಸ್ಟಾರ್ಟ್ ಮಾಡಿದಾಗ ಎಲ್ಲಾ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಆ ಸಂತೆಯ ಮೈದಾನದಲ್ಲಿ ತಾಳವನ್ನ ಹಾಕೊಂತ ಕುಣಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ರೀತಿ ಕೆಲವರು ಹಾಡಲಿಕ್ಕೂ ತೊಡಗಿದ್ರು. ಕೆಲವು ಮಂದಿ ಏನ್ ಮಾಡಕತ್ರ ಹಾಡಕ್ಕೂ ಸ್ಟಾರ್ಟ್ ಮಾಡಿದ್ರು. ಇದರಿಂದ ಸಂತೆಯ ಮೈದಾನದೊಳಗೆ ಗದ್ದಲ ಸ್ಟಾರ್ಟ್ ಆಯಿತು. ಕೆಲವರಿಗೆ ಕಡೆಗೆ ಗಂಟಲು ಹಾಡಿ ಹಾಡಿ ಅವರ ಗಂಟಲು ಕೂಡ ಆರು ಹೋಯ್ತು, ಗಂಟಲು ಆರು ಹೋಯ್ತು. ಕಾಲುಗಳು ದಣಿದವು. ಕಾಲುಗಳೆಲ್ಲ ಏನಾಗಾತು, ಕುಣಿದು ಕುಣಿದು ನೋಡ್ರಿ, ಬಹಳಷ್ಟು ಹೊತ್ತು ಕುಣಿದು ಅಂದ್ರೆ ಏನಾಗ್ತೈತಿ, ನಮ್ಗ ಆಯಾಸ ಆಗ್ತೈತಿ, ದಣಿವಾಗ್ತೈತಲ್ಲ. ಅದೇ ರೀತಿ ಆ ಜನರಿಗೂ ಕೂಡ ಕಾಲುಗಳು ಸೋತು ಹೋದ್ವು. ಮೈ ಮೇಲಿಂದ ಬೆವರು ಸುರಿಯುತ್ತಿತ್ತು. ಮೈಯೆಲ್ಲ ನೋಡ್ರಿ, ನಾವೇನಾದ್ರೂ ದಣಿವ ದಣಿವಿಂದ ಕೆಲಸ ಮಾಡಿದಾಗ ಬಹಳ ನಮಗೆ ಸ್ಟ್ರೈನ್ ಬಹಳವಾಗಿ ಏನಾಗ್ತೈತಿ, ಬೆವರು ಬರ್ತೈತಿ. ಹಂಗ ಕುಣದು ಕುಣದು ಆ ಜನರಿಗೆಲ್ಲ ಮೈಯಿಂದ ಬೆವರು ಸುರಿಯಾಕತ್ತು. ಆದರೂ ಕೊಳಲು ಜೋಗಿ ಬಾರಿಸುವುದನ್ನ ನಿಲ್ಲಿಸಲಿಲ್ಲ. ಕೊಳಲು ಜೋಗಿ ಆ ಒಂದು ರಾಗವನ್ನ ನಿಲ್ಲಿಸಲೇ ಇಲ್ಲ ಅವನು. ಜನರು ಹಾಡುವುದನ್ನ ಕುಣಿಯುವುದನ್ನ ನಿಲ್ಲಿಸಲಾರದೆ ಹೋದರು. ಜನರು ಕೂಡ ಏನ್ ಮಾಡಿದ್ರೆ, ಆ ಅವ ಹೆಂಗ ರಾಗವನ್ನ ಹಾಕ್ತಾನಲ್ಲ ಅದೇ ರೀತಿ ಹಾಡುವುದನ್ನ ಕುಣಿಯುವುದನ್ನ ನಿಲ್ಲಿಸಲಾರದೆ ಹೋಗ್ಬಿಟ್ರು. ಮಕ್ಕಳ ಕಾಲುಗಳೆಲ್ಲ ಸೋತು ಏನ್ ಮಾಡಿದ, ಮಕ್ಕಳು ಕೆಳಗ್ ಬೀಳಾಕತ್ತು. ಕೆಳಗ್ ಬಿದ್ರು ಸಹ ಆ ಕೆಳಗ್ ಬಿದ್ದಲ್ಲಿನ ಏನ್ ಮಾಡ್ತಾ ಇದ್ರು, ತಾಳವನ್ನ ಹಾಕ್ತಾ ಇದ್ರು. ಇದನ್ನೆಲ್ಲ ನೋಡಿ ಊರಿನ ಮುಖಂಡರು ಏನ್ ಹೇಳ್ತಾರೆ ಜೋಗಿಗೆ, ಇನ್ನು ಕೊಳಲು ಸಾಕ್ ಮಾಡೋ ಮಾರಾಯ, ನಿನ್ ಕೊಳಲು ಏನು ಉದಾಗತ್ತಿಲ್ಲ, ಸಾಕ್ ಮಾಡಪ್ಪ ಮಾರಾಯ, ಇನ್ನು ತಾಳ ಹಾಕಲಿಕ್ಕೆ ಬರಂಗಿಲ್ಲ, ನಮ್ ಕೈ ಎಲ್ಲ ಏನಾಗ್ಬಿಟ್ಟವು, ಗುಳ್ಳೆ ಎದ್ಬಿಟ್ಟವು, ತಾಳ ಹಾಕಿ ಹಾಕಿ ಕೈಗಳೆಲ್ಲ ಗುಳ್ಳೆ ಎದ್ದು ಬಿಟ್ಟವು, ಕಾಲುಗಳು ಸೋತು ಹೋಗ್ಯಾವು, ನಮ್ಮ ಕಾಲುಗಳು ಕೂಡ ಸೋತು ಹೋಗ್ಯಾವು, ನಮ್ಗೆ ಬಹಳಷ್ಟು ದಣಿವಾಗೈತಿ, ನೀ ಕೊಳಲನ್ನ ಸಾಕ್ ಮಾಡುವಪ್ಪ ಅಂತೇಳಿ ಅವನಿಗೆ ಬೇಡ್ಕೋತಾರ.
ಊರ ಗೌಡನಿಗೆ ದೊಡ್ಡ ಹೊಟ್ಟೆ ಇತ್ತು. ಆ ಊರಿನ ಗೌಡನಿಗೆ ಕೂಡ ದೊಡ್ಡ ಹೊಟ್ಟೆ ಇತ್ತು. ಅವನು ಇನ್ನು ಕುಣಿಯಲಾರದೆ ಕೆಳಗೆ ದಪ್ಪನೆ ಕೆಳಕ ಬಿದ್ದುಬಿಟ್ಟ, ಕೆಳಗ ಬಿದ್ದ. ಅವಾಗ ತನ್ನ ಎರಡೂ ಕೈ ಜೋಡಿಸಿ, ತನ್ನ ಎರಡೂ ಕೈಯನ್ನು ಜೋಡಿಸಿ ಆ ಕೈ ಮುಖದ ಆ ಜೋಗಿಗೆ ಹೇಳ್ತಾನ. ಏನ್ ಹೇಳ್ತಾನ? ಮಾರಾಯ, ನಿನ್ನ ಕಡಗನ ಕೊಡ್ತೇವಿ, ನಿನಗ ಏನ್ ಚಿನ್ನದ ಕಡಗ ಕೊಡ್ತೇವೆ ಅಂತ ಹೇಳಿದ್ವಲ್ಲ, ಹಂಗ ನಾನು ನಿನ್ನ ಇನಾಮನ್ನ ನಿನ್ನ ಇನಾಮನ್ನ ನಾನು ನಿನಗೆ ಕೊಡ್ತೇನೆ, ನಿನ್ನ ಒಮ್ಮೆ ಕೊಳಲು ಬಾರಿಸೋದ ನಮ್ಮ ನಿಲ್ಲಿಸ್ಬಿಡಪ್ಪ ಅಂತ ಹೇಳಿ ಅವನಿಗೆ ಬೇಡ್ಕೊಂಡ. ಕೊಳಲ ಜೋಗಿಗೆ ಇವರ ಎಲ್ಲರ ಒಂದು ಸ್ಥಿತಿಯನ್ನ ಕಂಡು, ಆ ಗೌಡನ ಸ್ಥಿತಿಯನ್ನ ಕಂಡು ಅವರ ಮೇಲೆ ಕನಿಕರ ಉಂಟಾಯಿತು. ಉಂಟಾಗಿ ಕೊಳಲು ಬಾರಿಸುವುದನ್ನು ಅವನ ನಿಲ್ಲಿಸಿದ. ತನ್ನ ಕೊಳಲನ್ನೇನ್ ಬಾರ್ಸಾಕ್ತಿದ್ನಲ್ಲ, ಆ ಕೊಳಲು ಬಾರಿಸುವುದನ್ನ ನಿಲ್ಲಿಸಿದ. ನಿಲ್ಲಿಸಿ ಏನ್ ಹೇಳ್ತಾನ ಅವನ? ಆಯ್ತು ಅಂತೇಳಿ ಆ ಕೊಳಲನ್ನ ನಿಲ್ಲಿಸಿದಾಗ ಎಲ್ಲಾ ಜನರು ಸ್ವಲ್ಪ ಸುಧಾರಿಸ್ಕೊಂಡ್ರು. ಸ್ವಲ್ಪ ಹೊತ್ತು ಎಲ್ಲಾರು ತಮ್ಮ ದಣಿವನ್ನ ಆರಿಸ್ಕೊಂಡ್ರು. ದಣಿವ ಆರಿದ ನಂತರ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲಾ ಜನರು ಎಲ್ಲಾ ಒಂದು ಆ ಕೊಳಲ ಜೋಗಿಗೆ ಕೊಡಾಕ ಒಂದು ಹಣವನ್ನ ವಂತಿಗೆ ಮಾಡಿದ್ರು. ವಂತಿಗೆ ಅಂದ್ರೆ ಚಂದ ಹಣ, ಎಲ್ಲಾ ಕಡೆ ಹಣವನ್ನು ಸ್ವಲ್ಪ ಸ್ವಲ್ಪ ಹಣವನ್ನ ಇಸ್ಕೊಂಡು ಎಲ್ಲಾರು ಸೇರಿ ಆ ಹಣವನ್ನ ಆ ಜೋಗಿಯ ಮುಂದೆ ಇಟ್ರು. ಅವಾಗ ಆ ಜೋಗಿ ಆ ಹಣವನ್ನು ನೋಡಿ ನಸು ನಕ್ಕ. ನಸು ನಗುದಂದ್ರೆ ಸ್ವಲ್ಪ ನಗುದು. ನೋಡಿ, ನಗುವಿನಲ್ಲಿ ಅನೇಕ ರೀತಿಯ ಇರ್ತಾವ. ಅಟ್ಟಹಾಸದ ನಗು ಅಂತಾರ, ಅಹ್ ಅಂತ ನಗ್ತಾರಲ್ಲ, ನಮ್ಮ ಮೂಗುಳ ನಗು, ಸ್ವಲ್ಪ ಸ್ವಲ್ಪ ನಗೋದು, ಹಿಂಗ ನಗೆಯಲ್ಲಿ ಕೂಡ ಹಲವಾರು ರೀತಿಗಳನ್ನ ನಾವು ಕಾಣ್ಬೋದು. ಇಲ್ಲಿ ಇವ ಆ ಹಣವನ್ನು ನೋಡಿ ಸ್ವಲ್ಪ ನಕ್ಕ ಏನ್ ಹೇಳ್ತಾನ ಅವನ, ತಿರುಕನಾದ ನನಗೆ ಈ ಹಣ ಏನ್ ಮಾಡ್ಲಿ ತಗೊಂಡು, ನಾ ಎಲ್ಲಾ ಕಡೆ ಊರು ತಿರುಗಿ ಭಿಕ್ಷೆಯನ್ನ ಎತ್ತೇನಲ್ಲ, ನನಗೆ ಈ ಹಣ ಏನು ಅವಶ್ಯಕತೆ ಇಲ್ಲ. ಆದ್ರೆ ನಿಮ್ ಏನ್ ಮಾಡಿ ಈ ಹಣದಿಂದ ನಿಮ್ಮ ಊರು ಒಳಗ ಊರಿನ ಹೊರಗ ಒಂದು ಪಾಳು ಬಿದ್ದಂತ ಹಾಳಾದಂತ ಒಂದು ಗುಡಿ ಐತಲ್ಲ, ಆ ಗುಡಿಯನ್ನ ನೀವು ಕಟ್ಟಿಸ್ರಿ, ಅದನ್ನ ಸರಿ ಮಾಡಿಸ್ರಿ. ನನಗ ನೀವು ಮಾತು ಕೊಟ್ಟು ಮೋಸ ಮಾಡಿದ್ರಲ್ಲ, ಏನ್ ಮಾತು ಕೊಟ್ಟಿದ್ರಂಗ, ಎಲಿಗಳ ಕಾಟವನ್ನ ಯಾರು ತಪ್ಪಿಸ್ತಾರ ಅವರಿಗೆ ನಾವು ಇನಾಮ್ ಕೊಡ್ತೇವೆ, ಬಹುಮಾನ ಕೊಡ್ತೇವೆ ಅಂತ ಹೇಳಿದ್ರಲ್ಲ, ಆ ಕೊಟ್ಟಂತ ಮಾತನ್ನ ನೀವು ನಡೆಸ್ಲಿಲ್ಲಲ್ಲ, ಅದಕ್ಕೆ ನೀವು ಈ ಒಂದು ಕಷ್ಟಕ್ಕೆ ಗುರಿಯಾಗ್ರಿ, ಈ ಒಂದು ಸಂಕಷ್ಟವನ್ನು ನೀವು ಪಡಬೇಕಾಯಿತು ಅಂತ ಹೇಳಿ. ಇನ್ನ ಇನ್ನಾದ್ರೂ ನೀವು ಆಡಿ ತಪ್ಪಬೇಡಿ, ಏನಾದ್ರೂ ಮಾತನ್ನ ಆಡಿದ್ರಿ ಅಂದ್ರೆ ಆ ಮಾತಿಗೆ ನೀವು ತಪ್ಪಬೇಡ್ರಿ ಅಂತ ಹೇಳಿ ಅಲ್ಲಿಂದ ಜೋಗಿ ಏನ್ ಮಾಡಿದ, ಹೊರಟು ಹೋದ, ಬೇರೆ ಊರಿಗೆ ಹೋಗ್ಬಿಟ್ಟ. ಅಂದಿನಿಂದ ಆ ಊರಿಗೆ ಇಲಿಯೂರು, ಮತ್ತೇನಿತ್ತು ಅದಕ್ಕೆ ಹೆಸರು ಇಲಿಯೂರು ಅನ್ನುವಂತ ಒಂದು ಹೆಸರೇನಿತ್ತಲ್ಲ, ಆ ಇಲಿಯೂರು ಬದಲಾಗಿ ಅದಕ್ಕೆ ಯಾವ ಊರು ಅಂತ ಹೇಳಿದ್ರೆ ಕೊಳಲೂರು ಅಂತ ಹೇಳಿ ಅಲ್ಲೇ ಹೆಸರು ಬಂತು.
ಯಾವುದು? ಇಲಿಯೂರಿನ ಬದಲಾಗಿ ಕೊಳಲೂರು ಅನ್ನುವಂಥ ಒಂದು ಹೆಸರು ಅದಕ್ಕೆ ಬಂತು. ನೋಡಿ, ಈ ಪಾಠದಿಂದ ನಾವು ಏನ್ ತಿಳ್ಕೊತೇವಪ್ಪ ಅಂತಂದ್ರೆ, ನಾವು ಯಾವುದೇ ಒಂದು ಭಾಷೆ ಮತ್ತೊಬ್ಬರಿಗೆ, ಬೇರೆಯವರಿಗೆ, ಬಡವ ಇರ್ಬೋದು, ಶ್ರೀಮಂತ ಇರ್ಬೋದು, ಯಾವುದೇ ಇರ್ಬೋದು, ಕೊಟ್ಟ ಮಾತನ್ನ ನಾವು ಏನ್ ಮಾಡ್ಬೇಕ? ಉಳಿಸ್ಕೋಬೇಕು. ಆ ಕೊಟ್ಟ ಮಾತನ್ನ ನಾವು ಉಳಿಸ್ಕೊಲಿಲ್ಲ ಅಂದ್ರೆ ನಾವು ಯಾವ ಕಷ್ಟಕ್ಕೆ ಗುರಿ ಆಗ್ತೀವಿ ಅನ್ನೋದು ಈ ಒಂದು ಪಾಠದಿಂದ ನಮಗ ಅರ್ಥ ಆಗ್ತದ. ಅರ್ಥ ಆಯ್ತಲ್ಲ ಮಕ್ಕಳೇ? ನೀವು ಕೂಡ ಏನ್ ಮಾಡ್ಬೇಕ? ದಿನಾಲು ಈ ಪಾಠವನ್ನ ಓದಿ ರೂಢಿ ಮಾಡ್ಕೋಬೇಕು. ಈಗ ನಾ ಕೊಡ್ತಕ್ಕಂತಹ ಗೃಹಪಾಠವನ್ನು ಕೂಡ ನೀವು ಬರೆದಿಡ್ರಿ. ಕೊಳಲ ಜೋಗಿ ಕಥೆಯ ನೀತಿ ಏನು? ಜೋಗಿಗೆ ಕೊಳಲ ಜೋಗಿ ಕಥೆಯ ನೀತಿ ಏನು? ಜೋಗಿಗೆ ಇನಾಮು ಕೊಡಲು ತಿರಸ್ಕರಿಸಿದ ಊರ ಜನರಿಗೆ ಯಾವ ಗತಿ ಉಂಟಾಯಿತು? ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ನೀವು ಬರೆದಿರ್ಬೇಕು. Thank you ಮಕ್ಕಳೇ.